18 18 1 1 ಜನವರಿ ಏನಿವತ್ತು ಭೀಮಾ ಕೊರೆಗಾಂವ್ ವಿಜಯೋತ್ಸವ ದಿನವನ್ನು ಏನು ಮಹಾನಗರ ಪಾಲಿಕೆ ಆವರಣದಲ್ಲಿ ಆಚರಿಸುವುದರ ಮೂಲಕ ಏನು ನಮ್ಮ ವೀರಮರಣ ಹೊಂದಂತಹ ಯೋಧರು ಈ ಏನು ಈ ದೇಶದಲ್ಲಿ ಅಸ್ಪೃಶ್ಯತೆ ವಿರುದ್ಧ ಸೆಡೆದೆದ್ದು ಇವತ್ತು ಯುದ್ಧ ಮಾಡಿ ಅಸ್ಪೃಶ್ಯತೆ ಹೋಗಲಾಡಿಸ್ಕೋಸ್ಕರನೇ 500 ಜನ ಮಹಾ ಸೈನಿಕರು 28,000 ಪೇಶ್ವೆಗಳನ್ನು ಹೊಡೆದುರುಳಿಸಿದ ದಿನ ಇವತ್ತು. ನಮ್ಮ ವೀರರ ಶೌರ್ಯವನ್ನು ನೆನಪಿಸಿಕೊಳ್ಳುವ ದಿನ. ಏನು ಈ ದಿನವನ್ನ ಯುದ್ಧವಲ್ಲ ಅದೊಂದು ಪ್ರಜ್ಞೆಯ ಕದನ, ಸೇಡಲ್ಲ ಅದೊಂದು ನೋವಿನ ಪ್ರಗತಿಯ ಉತ್ತರ. ಇಂತಹ 800 ಜನ ಹರಿದು, 800 ಜನರಲ್ಲಿ ಹರಿದಿದ್ದು 800 ವರ್ಷಗಳ ಆಕ್ರೋಶದ ರಕ್ತ. 22 ಸತತ ಆ ಮಹಾಯೋಧರ ಚೀರಿರಬಹುದು ಪೇಶ್ವೆಗಳತ್ತ ನಿಲ್ಲಿಸುವ ಅಸ್ಪೃಶ್ಯತೆ ಓ ಕ್ರೂರ ರಾಕ್ಷಸ. ಸಿದ್ಧನಾಯಕ ಅಲ್ಲ, ಆತನ ಅಸ್ಪೃಶ್ಯತೆ ಅನುಭವಿಸಿದ ನಮ್ಮ ತಾತ ಮುತ್ತಾತರ ಅವರ ತಾತ ನೋವುಂಡ ತಾತೊಂದಿರ ಆಕ್ರೋಶದ ಸಹಜ ಪ್ರತಿನಿಧಿ ಆತ. ವೃತ್ತಾಕಾರದಲ್ಲಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನ ಏನು ಭೀಮಾ ನದಿ ತೀರದಲ್ಲಿ ಅವರೇ ಸಂಶೋಧನೆ ಮಾಡಿ ಇಂಥ ಕರಾಳ ದಿನವನ್ನ ಇವತ್ತು ಇಡೀ ದೇಶಕ್ಕೆ ತಂದಂತ ಈ ಯುದ್ಧ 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 ಸಾರಿದ ದಿನ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟು ಇಡೀ ದೇಶ ನೋಡೋಂಥ ಕಾರ್ಯ ಇದನ್ನ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವತ್ತು ಅವರು ನೆನೆಸುತ್ತಾ, ಏನಿವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಏನು ಅಸ್ಪೃಶ್ಯತೆ ವಿರುದ್ಧ ಸೆಡೆದೆದ್ದ ನಾಯಕರನ್ನ ಇವತ್ತು ಸ್ಮರಿಸುವ ಮೂಲಕ ಇವತ್ತು ಅವ್ರನ್ನ ನೆನೆಸಿಕೊಳ್ಳಬೇಕು. ಪ್ರತಿಯೊಬ್ಬರು ಏನು ಸರ್ಕಾರಿ ಇಲಾಖೆ ಆಗಿರ್ಬೋದು, ಪ್ರತಿಯೊಂದು ಏನು ನಮ್ಮ ಎಲ್ಲ ನಾಯಕರು ಇವತ್ತು ಏನು ಜನವರಿ 1 ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನವನ್ನು ವಿಜೃಂಭಣೆಯಿಂದ ಆಚರಿಸುವುದರ ಮೂಲಕ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರ್ಕೊಂಡು ವಿಜೃಂಭಣೆಯಿಂದ ಆಚರಿಸುವ ಮೂಲಕ ಅವರಿಗೆ ಶುಭಾಶಯ ಕೋರ್ತಿದ್ದೀವಿ.
ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಗಳಲ್ಲಿ ನಮಸ್ಕಾರವನ್ನು ಮಾಡ್ತಾ, ಇವತ್ತು ಏನು ಐತಿಹಾಸಿಕ ದಿನ, ಭೀಮ್ರಾವ್ ಕೋರೆಗಾಂವ್ ಯುದ್ಧದ ವಿಜಯೋತ್ಸವದ ಸಂಕೇತವಾಗಿ ಇವತ್ತು ಜನವರಿ 1ನೇ ತಾರೀಕು ಇವತ್ತು ಈ ವಿಜಯೋತ್ಸವದ ಆಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತು ಎಲ್ಲ ತುಮಕೂರಿನ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಇವತ್ತು ಅಖಿಲ ಕರ್ನಾಟಕ ಅಂಬೇಡ್ಕರ್ ಪ್ರಚಾರ ಸಮಿತಿಯ ವತಿಯಿಂದ ಇವತ್ತು ನಾವು ಭೀಮರಾವ್ ಕೋರೆಗಾಂವ್ ವಿಜಯೋತ್ಸವದ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಾಗಿ ನೂತನ ವರ್ಷಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಸಹ ಕೋರ್ತಾ ಇದ್ದೀವಿ.
ಎಲ್ಲರಿಗೂ ನೂತನ ವರ್ಷಾಚರಣೆಯ ಶುಭಾಶಯಗಳು. ಇವತ್ತು ಡಾಕ್ಟರ್ BR Ambedkar ಅವರ ಪ್ರಚಾರ ಸಮಿತಿಯವರು ಹಮ್ಮಿಕೊಂಡಿರುವಂಥ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಕೋರೆಗಾಂವ್ ಭೀಮಾ ಕೋರೆಗಾಂವ್ ಯುದ್ಧ ವಿಜಯೋತ್ಸವದ ಏನು ಆಚರಣೆ ಮಾಡ್ತಾ ಇದ್ದಾರೆ, ಇದಕ್ಕೆ ನನ್ನ ಶುಭಾಶಯಗಳು. ಮತ್ತು ನಿಮಗೆಲ್ಲರಿಗೂ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಮೂಲಕ ಶುಭಾಶಯ ಹೇಳ್ತಾ ನನ್ನ ಮಾತನ್ನು.